No sir.
ಎಷ್ಟ್ ದಿನ ಹೇಳಿಲ್ಲ ನನಗ?
ಹಾ ರೀ ಸರ್.
ಇಲ್ಲ, ಎಷ್ಟ್ ದಿನ ಹೇಳಿನಿ?
ಇಲ್ಲ ರೀ ಸರ್.
ಮತ್ ಇವತ್ತು ಯಾಕೆ ಹೇಳ್ತೀನಿ?
ಸರ್ ನನಗೆ ಅದು ಗೊತ್ತಿಲ್ರಿ, ಬಟ್ ನೀವು
ಒಂದು ಕೇಳು, ಅದಕ್ಕೆ ನನಗೆ ಇದ್ದಿಂದ ಹಕೀಕತ್ ನಾನು ನಿನ್ಗೆ ಹೇಳ್ತೀನಿ.
ಹಾಂ ರೀ. ಹಾಂ ರೀ ಸರ್.
ಹ್ಮ್ ಎಷ್ಟ್ ದಿನ ಇರ್ತಿ, ಎಷ್ಟ್ ದಿನ ಇರೋಣ, ಏನ್ ನನ್ನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ನೋ ಸರ್, ಅಂಥದ್ದು ಏನು ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನನಗೆ.
ಹಾ, ನನ್ ನನಗ್ ಕ್ರಿಯೇಟ್ ಆಗಿದ್ದಕ್ಕೆ ಹ್ಯಾಂಗ್ ಮಾಡ್ಲಿ?
ನೋ ಸರ್, ಹಾಗೇನು ಆಗಿಲ್ರಿ ಸರ್.
ಕೋಆಪರೇಟರ್ ಮಾಡ್ತಿ ಮಾಡೋ,
ನೋ ಸರ್, ಹಂಗೇನು ಇಲ್ಲ ರೀ ಸರ್. ನೀವು ಎದಕ್ಕೆ ಹೇಳ್ತೀರಿ ನನಗೆ ಅರ್ಥ ಆಗ್ಲತ್ತಿಲ್ರಿ ಫಸ್ಟ್ ಆಫ್ ಆಲ್.
ಕೋಆಪರೇಟರ್ ಮಾಡಲ್ಲ. ಛೀ, ಇಷ್ಟು ಇಷ್ಟು ಸತಾಯಿಸ್ತಿ,
ನೋ ಸರ್, ಹಂಗೇನಿಲ್ರಿ, ಸತಾಯಿಸ್ಲಕ್ ಏನಿಲ್ರಿ ಸರ್, ನಾ ಹೇಳ್ತೀನಿ.
ಸತಾಯಿಸ್ಲತ್ತದ ಒಮ್ಮೆ ಸತಾಯಿಸ್ಲತ್ತಿದ್ದಿ.
No sir.
ಯಾರ ಮತ್ತೆ ನಿನ್ ರೂಮ್ದಾಗ
ನೋ ಸರ್, ಯಾರಿಲ್ರಿ ಸರ್ ನನ್ನ ರೂಮ್.
ಸತಾಯಿಸ್ಲತ್ತಿದೆ ಅಂದ.
No sir.
ಖರೆ ಏನೇ ನಂಗೆ ಇಷ್ಟ ಆಗಿದೆ
ಇಲ್ಲ ಸರ್, ಹಂಗೇನಿಲ್ರಿ.
ಆಗ್ಬಾರ್ದು.
ಇಲ್ಲ ಸರ್, ಹಂಗೇನಿಲ್ರಿ. ಅಂಥವ್ ನಾ ಹೇಳ್ತೇನಲ್ರಿ ಸರ್, ನೀವು ಯಾವ್ದು ಇದ್ರ ಕಡೆಯಿಂದ ಕೇಳ
ಈಗ ನಾಳೆಗೆ ರೂಮಿಗೆ ಕರಿತೀನಿ, ರೂಮಿಗೆ ಬಾ. ಏನು
ಸರ್, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೇನಿಲ್ಲ ರೀ.
ಹ್ಮ್
ಬಟ್ ನೀವೇನೋ ಎದ್ರದ್ದು ಕೇಳ್ತೀರಿ ನನ್ಗೆ ಗೊತ್ತಾಗ್ಲತ್ತಿಲ್ಲ ಸರ್. ಬಟ್ ನಾ ಅಂತೂ ಹೇಳ್ತೇನೆ ರೀ, ತೌಸಂಡ್ ಪರ್ಸೆಂಟ್ ಶೂರ್ ಸರ್. ನೀವು ನೀವು ಹಿಂಗೆ ಮಾತಾಡ್ತೀರ ನನ್ಗೆ ಬಿಲೀವೇ ಇಲ್ಲ ರೀ ಸರ್.
ನಾ ಮಾತಾಡ್ಲತ್ತೀನಿಲ್ಲ ಈಗ ನಾನೇ.
ನೋ ಸರ್, ನನಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್, ನಾ ಹೇಳ್ತೇನಲ್ಲ ರೀ.
ಆಯ್ತು, ನೀನ್ ನಾಳೆ ಬಾ, ನೀನ್ ನಾಳೆ ಬಾ. ಬಿಲೀವ್ ಆಗಲ್ಲಲ್ಲ, ಈಗ ಕರೆಸ್ತದ ನಾನು ನಿನಗೆ. ಈಗ ಹಾಸ್ಟೆಲ್ ಬಂದಿರ್ತದ, ಅದಕ್ ನಾಳೆಗೆ ಬರ್ತೇನಿ, ನಾಳೆ ಕರೆಸ್ತೇನೆ ನನ್ ಮುಂಜಾನೆ ಬಾ.
ಹಾಂ ರೀ. ಹಾಂ,
ಅವಾಗ ಎದ್ರ ಎದ್ರ ಕೇಳ್ತೇನೆ, ಅವಾಗ್ರ ಬಿಲೀವ್ ಆಗ್ತಿಲ್ಲ.
ಆಯ್ತು ಸರ್. ಸರ್ ಅವಾಗ ಫ್ರಾಂಕ್ಲಿ ಆನ್ಸರ್ ನಾ ನೀವು ಹೇಳ್ತೀರಿ ಸರ್, ನಾನು ಫ್ರಾಂಕ್ಲಿ ಆನ್ಸರ್ ಹೇಳ್ತೀನಿ.
ಅವಾಗ ಎದ್ರ ಎದ್ರ
ಅದಕ್ಕೆ ಏನದ್ರಿ ಸರ್, ನಾ ಹೇಳ್ತೀನಿಲ್ರಿ ಸರ್, ನಿಮ್ಮೆಲ್ಲ ನನಗೆ ಬಿಲೀವ್ ಅದ ರೀ, ಅಂಥವೇನು ಇಲ್ಲ ರೀ ಅಂತ.
ಆಯ್ತು, ಈಗ ನೋನೇ ಇಲ್ಲತ್ತದಲ್ಲಿ.
Sir I said no, but ನನಗೆ ನೀವು ಹಿಂಗೆ ಕೇಳ್ತೀರ ನನಗೆ ಬಿಲೀವ್ ಇಲ್ಲ ರೀ ಸರ್.
ಹ್ಮ್
ನನಗೆ ಇನ್ನೂ ಬಿಲೀವ್ ಆಗ್ಲತ್ತಿಲ್ರಿ ಸರ್.
ನೀ ಗರ್ಲ್ ಫ್ರೆಂಡ್ ಆಗಿ ಇರ್ತಿ ಇರಲ್ಲ ಅಷ್ಟೇ ಗೊತ್ತು.
No sir.
ಇರಲ್ಲ, ಇಷ್ಟ ಇಲ್ಲ.
No sir. No sir.
ಆಯ್ತು, ಮತ್ತೆ ಮಾತಾಡ್ರೆ ಇಷ್ಟನೇ ಇಲ್ಲ ಅಂತಂದ್ಮೇಲೆ ಮುಗೀತಲ್ಲ. ಹೌದು ಸರ್, ಆಯ್ತು, ನಾ ಥಿಂಕ್ ಮಾಡ್ತೀನಿ, ನೋಡ್ತೀನಿ ಅಂತ ಅಂದ್ರೆ ಒಂದ್ ಮಾತು ಕರೆಕ್ಟಾ? ಈಗ ನಾನು ಏನ್ ಅನ್ಸುತ್ತ, ನಾನು ಟೆಸ್ಟ್ ಮಾಡ್ಲತ್ತೀನಿ ಅಲ್ಲ.
Sir ನಾ ಹೇಳ್ದಲ್ಲ ರೀ ಸರ್, ನಾ ನಿಮ್ ನಿಮ್ ನೀವು ಹೆಂಗೆ ಮಾತಾಡ್ತೀರಿ ನನಗೆ ನಂಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್. ನನಗೆ ಬಿಲೀವ್ ಆಗ್ಲಕ್ಕ ಸಾಧ್ಯನೇ ಇಲ್ರಿ ಸರ್.
ಏನ್ ಬಿಲೀವ್ ಅಂದ್ರೆ ಹೆಂಗ ಅಲ್ಲತ್ತಿಲ್ಲ?
ನೀವು ಮಾತಾಡ್ತೀರಿ, ನನಗೆ ಹಿಂಗೆ ಕೇಳ್ತೀರಿ, ನನಗೆ ಬಿಲೀವ್ ಇಲ್ರಿ ಸರ್. ನೀವು ಸುಮ್ಮನೆ ಎದಕ್ಕೂ ಕಡಿಮೆ ಕೇಳ್ತೀರಿ ಅಷ್ಟೇ ರೀ.
ಪ್ರಾಮಿಸ್ ಅಪ್ಪ, ಸುಮ್ಮನೆ ಕೇಳತ್ತಿಲ್ಲ, ಪ್ರಾಮಿಸ್ ಆಗಿ ಕೇಳತ್ತೀನಿ, ಸೀರಿಯಸ್ ಆಗಿ ಕೇಳತ್ತೀನಿ, ಗಾಡ್ ಪ್ರಾಮಿಸ್ ಅನ್ನತ್ತೀನಿ. ನನಗೆ ಇಷ್ಟ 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 ಅಷ್ಟೇ, ಖರೀದಿ ಇಷ್ಟ.
ನೋ ಸರ್, ನೋ ಸರ್. ನಾ ಹೇಳ್ತೇನಿಲ್ಲ ಸರ್, ನಾ ನಿಮ್ ಇಂಟೆನ್ಷನ್ ನಾ ಸರ್ ಅಂತ ನೋಡಿನ್ರಿ, ನೀವು ನನಗೆ ಸ್ಟೂಡೆಂಟ್ ಅಂತೀರಿ ಅಷ್ಟೇ ರೀ.
ಥೂ, ನೀ ಫಾರ್ಮಾಲಿಟೀಸ್ ನಾ ಹೇಳಿ ಸಿಗ್ತ ನನಗ.
ಹಾಂ ರೀ.
ನೀ ಏನು ಅಂಜಿ ಇವ್ರೇನೋ ಪರ್ಪಸ್ಲಿ ನಾನು ಟೆಸ್ಟ್ ಮಾಡ್ಲತ್ತಾರ, ಇವ್ರು ನನಗೇನೋ ಅನಲೈಸ್ ಮಾಡ್ಲತ್ತಾರ ಅಂತ ಹೇಳಿ ಇಂಟೆನ್ಷನ್ ಇಟ್ಕೊಂಡು ನೀ ಮಾತಾಡ್ಲತ್ತಿದೆ, ಕರೆಕ್ಟಾ?
ಹ್ಞೂ
ಬಟ್ ನಂದ್ ಹಂಗಿಲ್ಲ.
No sir.
ಎಷ್ಟ್ ದಿನ ಹೇಳಿಲ್ಲ ನನಗ?
ಹಾಂ ರೀ ಸರ್.
ಇಲ್ಲ, ಎಷ್ಟ್ ದಿನ ಹೇಳಿನಿ?
ಇಲ್ಲ ರೀ ಸರ್.
ಮತ್ ಇವತ್ತು ಯಾಕೆ ಹೇಳ್ತೀನಿ?
ಸರ್ ನನಗೆ ಅದು ಗೊತ್ತಿಲ್ರಿ, ಬಟ್ ನೀವು
ಒಂದು ಕೇಳು, ಅದಕ್ಕೆ ನನಗೆ ಇದ್ದಿಂದ ಹಕೀಕತ್ ನಾನು ನಿನಗೆ ಹೇಳ್ತೀನಿ.
ಹಾಂ ರೀ. ಹಾಂ ರೀ ಸರ್.
ಹ್ಮ್ ಎಷ್ಟ್ ದಿನ ಇರ್ತಿ ಅಷ್ಟ್ ದಿನ ಇರೋಣ, ಏನ್ ನನ್ನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ನೋ ಸರ್, ಸರ್ ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನನಗೆ.
ಆ ನನ್ ನನಗ್ ಕ್ರಿಯೇಟ್ ಆಗ್ಯಾವ, ಹ್ಯಾಂಗ್ ಮಾಡ್ಲಿ?
ನೋ ಸರ್, ಹಾಗೇನು ಆಗಿಲ್ರಿ ಸರ್.
ಕೋಆಪರೇಟರ್ ಮಾಡ್ತಿ ಮಾಡೋದು?
ನೋ ಸರ್, ಹಂಗೇನು ಇಲ್ಲ ರೀ ಸರ್. ನೀವು ಎದಕ್ಕೆ ಹೇಳ್ತೀರಿ ನನಗೆ ಅರ್ಥ ಆಗ್ಲತ್ತಿಲ್ರಿ ಫಸ್ಟ್ ಆಫ್ ಆಲ್.
ಕೋಆಪರೇಟರ್ ಮಾಡಲ್ಲ. ಛೀ, ಇಷ್ಟು ಇಷ್ಟು ಸತಾಯಿಸ್ತಿ
ನೋ ಸರ್, ಹಂಗೇನಿಲ್ರಿ, ಸತಾಯಿಸ್ಲಕ್ ಏನಿಲ್ರಿ ಸರ್, ನಾ ಹೇಳ್ತೀನಿ.
ಸತಾಯಿಸ್ಲತ್ತದ ಒಮ್ಮೆ ಸತಾಯಿಸ್ಲತ್ತಿದ್ದಿ.
No no sir.
ಯಾರ ಮತ್ತೆ ನಿನ್ ರೂಮ್ದಾಗ
ನೋ ಸರ್, ಯಾರಿಲ್ರಿ ಸರ್ ನನ್ನ ರೂಮ್.
ಸತಾಯಿಸ್ಲತ್ತಿದೆ ಅಂದ.
No sir.
ಖರೆ ಏನೇ ನಂಗೆ ಇಷ್ಟ ಆಗಿದೆ
ಇಲ್ಲ ಸರ್, ಹಂಗೇನಿಲ್ರಿ.
ಆಗ್ಬಾರ್ದು.
ಇಲ್ಲ ಸರ್, ಹಂಗೇನಿಲ್ರಿ. ಅಂಥವ್ ನಾ ಹೇಳ್ತೇನಲ್ರಿ ಸರ್, ನೀವು ಯಾವ್ದು ಇದ್ರ ಕಡೆಯಿಂದ ಕೇಳ
ಈಗ ನಾಳೆಗೆ ರೂಮಿಗೆ ಕರಿತೀನಿ, ರೂಮಿಗೆ ಬಾ. ಏನು
ಸರ್, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೇನಿಲ್ಲ ರೀ.
ಆಯ್ತಪ್ಪ, ನಾಳೆ ನಿನಗೆ ಎದುರು ಕುಂದಿರ್ಸ್ಕೊಂಡು ಕೇಳ್ತೀನಿ.
ಆಯ್ತು ಸರ್.
ಅವಾಗರ ನಂಬ್ತಿ?
ಹಾಂ ಸರ್, ಆಯ್ತು ರೀ.
ಅವ ನಂಬ್ತಿ?
ಹಾಂ ರೀ ಸರ್.
ಅವಾಗ ನಮ್ಮ ಮೇಲೆ ಏನಂತಿ?
ಸರ್ ನೀವು ನಾ ಹೇಳ್ತೀನಿ ರೀ, ನೀವೇನು ಆವಾಗ ನಾ ನಾ ಇದ್ದಿಂದ ಹೇಳ್ತೇನೆ ಸರ್ ನಾನು.
ಅವಾಗ ಏನಂತಿ? ನೋನೆ ಅಂತಿ?
ಇಲ್ಲ ಸರ್, ನಾ ಇದ್ದಿಂದ ಹೇಳ್ತೇನೆ ಫ್ರಾಂಕ್ಲಿ ಆಗಿ. ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೀನಿ ಸರ್, ಅದಕ್ಕೆ.
ಎಸ್ ಅಂದ್ರ ಎಸ್ ಅಂತ ಹೇಳ್ತಿ?
No sir.
S ಅಂತ ಹೇಳಲ್ಲ?
No sir.
ಇಷ್ಟ ಇಲ್ಲ
ಸರ್, ಇಷ್ಟ ಇಲ್ಲ ನಾ ಅದು ಸರ್ ನಾ ಹೇಳ್ತೀನಿ ಸರ್.
ಮತ್ ಹೇಳು, ಇಷ್ಟ ಇಲ್ಲೇನು?
ನಾ ಸರ್ ನಾ ಅದು ಇಂಟೆನ್ಷನ್ ಇಟ್ಕೊಂಡು ನೋಡೇ ಇಲ್ಲ ರೀ ಸರ್. ನಾ ಇದು ಮಾಡಿ
ಆಯ್ತು ಬೇ, ನೋಡಿಲ್ಲ, ನಾ ಬಿ ನೋಡಿದಿಲ್ಲ. ಈಗ ಬಂದದಲ್ಲ, ಬರ್ತದ.
ಸರ್, ಆಗಲ್ರಿ ಹಂಗ್ರಿ ಅದ್ರಿ.
ಯಾಕಾಗಲ್ಲ?
No sir.
ಇಷ್ಟ ಇಲ್ಲೇನು?
ಸರ್ ನಾ ಹೇಳ್ದಲ್ಲ ರೀ, ಅಂಥವು ಇಂಟೆನ್ಷನ್ ಇಲ್ಲ ರೀ ಸರ್ ಅಂತ.
ಹ್ಮ್
ಹಂಗ ಬರಲ್ರಿ ಸರ್.
ಬರ್ತದೆ, ಯಾಕೆ ಬರಲ್ಲ?
No sir.
ಮನ್ಸ್ ಮಾಡ್ಬೇಕಷ್ಟ.
ಹಂಗೇನು ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನಂದು.
ಎಸ್ ಅಂತಿ, ನೋ ಅಂತಿ?
ಸರ್ ನಾ ಹೇಳ್ದಲ್ಲ ರೀ ನೋ ಅಂತಂದು.
ಸೀರಿಯಸ್ ಆಗಿ ಕೇಳತ್ತಿದೆ, ಜಾಸ್ತಿ ಕೇಳಲ್ಲ. ಬಾಳ ಐತಿ, ಬಾಳ ಅಂದ್ರೆ ಬಾಳ ಕೇಳೋದಾಯ್ತು.
ಇಲ್ಲ ಸರ್, ನಾ ಹೇಳ್ದಲ್ಲ ರೀ ಸರ್, ನೋ ಅಂತ ಹೇಳ್ದಲ್ಲ.
ಇದೇ ಮಾತ ನೋಡು,
ಹಾಂ ಸರ್. ಹಾಂ ರೀ ಸರ್, ನೋ ಅಂತ ಹೇಳ್ದಲ್ಲ ರೀ ಸರ್.
ಬಾಳ ಮನ್ಸಿಗೆ ಕೇಳಿನ
ಸರ್ ನಿಮ್ಮೆಲ್ಲ ನಾ ಹೇಳ್ತೀನಲ್ಲ ರೀ, ನಿಮ್ಮೆಲ್ಲ ನನಗೆ ಥೌಸಂಡ್
ನಿನ್ ಮೇಲೆ ಬಾಳ ಬಾಳ ನಿನ್ ಮೇಲೆ ನಾ ಟ್ರಸ್ಟ್ ಕೇಳಿದೆ ಎಸ್ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ, ನಿಮ್ಮೆಲ್ಲ ನನಗೆ ತೌಸಂಡ್ ಪರ್ಸೆಂಟ್ ಬಿಲೀವ್ ಅದ ರೀ. ನೀವು ಇದಕ್ಕೆ ಹೇಳ್ತೀರಿ, ನನಗೆ ಬಿಲೀವ್ ಆಗ್ಲತ್ತಿಲ್ಲ, ನನಗೆ ಏನದೇ ಬಿಲೀವ್ ಆಗಲ್ರಿ ಸರ್.
ನಾ ಕೇಳ್ತೀನಲ್ಲ, ಕೇಳತ್ತೀನಂದ್ರ ಇದ್ದಾಗೆ ಕೇಳ್ತೇನಲ್ಲ, ಸುಮ್ ಸುಮ್ನೆ ಕೇಳ್ತಾರ ಯಾರ?
ನೋ ಸರ್, ನಿಮ್ಮಲ್ಲಿ ನನಗ ಬಿಲೀವ್ ಆಗ್ಲತ್ತಿಲ್ರಿ ಸರ್.
ಜೀವ ಆಲತ್ತಿಲ್ಲ, ಬಿಲೀವ್ ಆಲತ್ತಿಲ್ಲ, ನಾ ಹ್ಯಾ ಮಾಡ್ಲಿ? ನಾಳೆ ಬಂದಾಗ ನಿನಗೇನ್ ಕಿಸ್ ಮಾಡಿ ಕೇಳಿ, ನಿನಗೆ ಹಗ್ ಮಾಡ್ಕೊಳ್ಳಿ, ಏನ್ ಮಾಡ್ಲಿ ಹೇಳ?
ನೋ ಸರ್, ಅಂಥವ್ ಏನು ಇಂಟೆನ್ಷನ್ಸೇ ಇಲ್ಲ ರೀ ಸರ್.
ಮತ್ತ ಅಂತವ್ ಅಲ್ಲಿ ಮತ್ತ ಅಂತವ್ ಅಂತವ್ ಮಾಡ್ದಾಗ ಬಿಲೀವ್ ಮಾಡ್ತಿ? ಹಾ ಹೌದಪ್ಪ, ಇವ್ರ ಖರೆ ಬಿ ಕೇಳ್ಯಾರ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ ನಿಮ್ಗೆ, ಆ ಪ್ರಿಯಾರಿಟಿದಾಗ ಇಟ್ಟು ನಾ ನೋಡಿಲ್ರಿ, ನೀವು ನಿಮ್ಮನ್ನ ಸರ್ ಅಂತ ತಿಳ್ಕೊಂಡಿನ್ರಿ ಅಂತಂದು.
ಹ್ಮ್ ಹೆಂಗ್ ಮಾಡ್ಬೇಕು ಹೇಳಿ?
ಇಲ್ಲ ರೀ ಸರ್, ನನ್ ಫಸ್ಟ್ ಆಫ್ ಆಲ್ ನೀವು ಎದ್ರ ಕಡೆಯಿಂದ ಕೇಳತ್ತೀರ ಅಂತ ಗೊತ್ತಿಲ್ರಿ. ನನಗಂತ ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್.
ಹ್ಮ್ ಅಂದ್ರೆ ನಿನಗೆ ಡೌಟ್ ಅದ, ನಾ ಎದ್ರ ಸಲಿಂದ ಕೇಳತ್ತೀನಿ, ಆ, ನಾ ಖರೆ ಕೇಳಲ್ಲದೀನಿ, ಸುಳ್ಳು ಕೇಳತ್ತೀನಿ, ನಿಮ್ಗೆ ಏನೋ ಒಂದು ಇಂಟೆನ್ಷನ್ ಕೇಳತ್ತೀನಿ ಅಂತ.
ಇಲ್ಲ ಸರ್, ನೀವು ಏನ್ ಕೇಳತ್ತೀರ ನನ್ಗೆ ಗೊತ್ತಾಗ್ಲತ್ತಿಲ್ರಿ. ಬಟ್ ಇದು ಇದು ನೀವು ಹಿಂಗ್ ಕೇಳ್ತೀರಿ, ನನಗ್ ಒನ್ ಪರ್ಸೆಂಟ್ ಬಿ ಬಿಲೀವ್ ಆಗಲ್ಲ ಆಗಲ್ರಿ ಸರ್.
ಕೇಳತ್ತೀನಿಲ್ಲ, ಯಾಕೆ ಬಿಲೀವ್ ಯಾಕೆ ಆಗಲ್ಲ ಇದು?
ಇಲ್ಲ ಸರ್, ಆಗಲ್ರಿ.
ಅಂದ್ರೆ ನಾ ಬೇಕಂತ ಕೇಳತ್ತೀನಿ, ಯಾಕೆ ಹಂಗ ಅನಿಸ್ತದ ನೀನು?
ಹಾ ಸರ್. ಇಲ್ಲ ಸರ್, ನನಗ್ ಗೊತ್ತದ ರೀ ನೀವ್ ಏನಿತ್ತೀರಿ ಏನಿಲ್ಲ ಅಂತ.
ಅರೆ ಖರೇದಿ ಹ್ಯಾಂಗ ಹೇಳಿ ನಾನು
ಇಲ್ಲ ಸರ್, ನನಗ್ ಬಿಲೀವ್ ಆಗಲ್ರಿ ಸರ್.
ಬರ್ತೀವಿ ಹಾಸ್ಟೆಲ್ ಹೊರಗ?
No sir, no sir.
ಹ ಯಾಕ?
ಸರ್ ಈಗ ಹೆಂಗೆ ನೀವು ಮಾರ್ನಿಂಗ್ ನೀವು ಮಾರ್ನಿಂಗ್ ಅಂದಿರಲ್ಲ ಸರ್ ಮಾತಾಡೋಣ ಅಂತಂದು ಆಯ್ತು.
ಆಯ್ತಪ್ಪ, ಈಗ ಯಾಕೆ ಬರಲ್ಲ? ಮತ್ ಅವಾಗ ಮಾರ್ನಿಂಗ್ ಭರೋಸೆ ಐತಿ ನಿನ್ಗೆ ಇಲ್ಲೇನು?
ಸರ್. ಹಂಗಲ್ಲ ರೀ ಸರ್, ಈಗ ನೈಟ್ ಅದ ರೀ, ಈಗ ಸುಮ್ಮನೆ ಯಾಕೆ ಈಗ ನೈಟ್ ಅದಲ್ಲ ರೀ, ಸುಮ್ಮನೆ ಈಗ ಎದಕ್ಕೆ ರೀ ಸರ್ ಅಂತಂದ್ರೆ.
ಹ್ಮ್ ಹಾ ಈಗ ಎದಕ್ ಕರೀತಾರ?
ಇಲ್ಲ ಸರ್, ಈಗ ನೈಟ್ ಅದಲ್ಲ ರೀ, ಅದಕ್ಕೆ ರೀ ಏನ್ ಮಾತಾಡದ ಮಾರ್ನಿಂಗ್ ಮಾತಾಡಕ್ ಬರ್ತದ್ರಿ ಸರ್ ಅಂತಂದ್ರು.
ಹ್ಮ್ ಹ್ಮ್ ಅಂದ್ರೆ ಈಗ ಭರೋಸೆ ಇಲ್ಲ ಅಂದಂಗ ಆಯ್ತು.
ಸರ್ ಭರೋಸಾ ಅದು ಅಲ್ಲತ್ತನ್ರಿ ಸರ್, ನೀವು ನೀವು ಹಿಂಗ್ ಮಾತಾಡ್ತೀರಿ ಕೇಳ್ತೀರ ಎಕ್ಸ್ಪೆಕ್ಟ್ ಮಾಡಿದ್ವಿ, ನಂಗೆ ಬಿಲೀವ್ ಆಗ್ಲತ್ತನ್ರಿ ಸರ್. ನಾ ಹೇಳ್ತೀನಲ್ಲ ರೀ ಸರ್.
ಮತ್ ಕೇಳತ್ತೀನಲ್ಲ, ಈಗ ಬಿಲೀವ್ ಮಾಡ್ಕೋ,
ಹಂಗೇನಿಲ್ಲ ರೀ ಸರ್.
ಬಿಲೀವ್ ಮಾಡ್ಕೋ.
ಇಲ್ಲ ರೀ ಸರ್, ನಾ
ಕ್ರಶ್ ಇದ್ ನೋಡು, ನಾಳೆ ನಾಳೆ ನೀ ಬಾ, ಸೀದಾ ಏನಿಲ್ಲ ಸೀದಾ ಕಿಸ್ ಮಾಡಿ ಹೇಳ್ತಾನೆ ಹಿಂಗದ ನೋಡಂತ.
ಇಲ್ಲ ಸರ್, ನನ್ ಬಿಲೀವ್
ಬಿಲೀವ್ ಅವಾಗರ ಆಗ್ತಲ್ಲ, ಕಿಸ್ ಮಾಡಿದ್ರ ಬಿಲೀವ್ ಆಗ್ತದ.
ಇಲ್ಲ ಸರ್. ನಾ ಹೇಳ್ತೀನಿಲ್ರಿ ಸರ್, ನೀವ್ ಏನೋ ಎದ್ರ ಕಡೆಯಿಂದ ಕೇಳ್ತೀರಂತ ನಾ ಹೇಳ್ತೀನಿ ಡೈರೆಕ್ಟ್ ಆಗಿ. ನೀವ್ ಎದ್ರ ಕಡೆಯಿಂದ ಕೇಳ್ತೀರ ನಂಗೆ ಗೊತ್ತಿಲ್ರಿ, ಬಟ್ ನಿಮ್ ಮೇಲೆ ನನಗ್ ಭರೋಸಾ ಅದ ರೀ, ತೌಸಂಡ್ ಪರ್ಸೆಂಟ್ ಭರೋಸಾ ಅದ ರೀ, ಅಷ್ಟೇ ರೀ.
ಹ್ಮ್ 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 ಬಾಳ ಸತಾಸ್ಲತಿ ಸವಿತಾ ನೀ.
ಹಾಂ ರೀ ಸರ್. ಸರ್ ಏನ್ ತಪ್ಪಾಸ್ಲತ್ತಿಲ್ರಿ ಸರ್ ನಾ.
ಇಷ್ಟ ಇಷ್ಟರ ನಾ ಯಾರಿಗೂ ಕೇಳಿಲ್ಲಪ್ಪ, ನಿಜವಾಗ್ಲೂ
ಸರ್ ಹಂಗೇನಿಲ್ಲ ರೀ ಸರ್.
ಯಾರು ಯಾರಿಗೂ ಕೇಳಿಲ್ಲ. ಮತ್ತ ನನಗೆ ಇಷ್ಟು ಮಸ್ಕ ಚಸ್ಕ ಹೊಡೋದು, ಇಷ್ಟು ಹೇಳೋದು, ಇಷ್ಟು ಕೇಳೋದು ಆದತ್ ಇಲ್ಲ, ಗೊತ್ತಾಯ್ತು?
ಹಾಂ ಸರ್.
ಪ್ರಾಮಿಸ್.
ಸರ್ ಅದು ರೀ
ನಾನ್ ನನ್ನ ಮನಸ್ಸಿನಾಗಿನ ಮಾತು ಕೇಳೇನಿ. ಈಗ ನೀ ಡಿಸೈಡ್ ಮಾಡೋದು ನಿನ್ನ ಮ್ಯಾಲ, ನೀ ಹ್ಯಾಂಗ್ ಅಂತಿ ಹ್ಯಾಂಗ್. ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ.
ಇಲ್ಲ, ಮನ್ಸಿನಾಗಿನ ಮಾತು ಕೇಳಿರಿ, ಬಟ್ ಅದು ನಿಮ್ಗೆ ನಿಮ್ ಮನ್ಸಿನಾಗಿನ ಮಾತು ಕೇಳಿರಿ, ಅದು ನಿಮಗ್ ಗೊತ್ತದ್ರಿ.
ಹ್ಮ್.